ಓಕೆ, ಇದು ವಿ ಇದು ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ ಇದು. ಓಕೆ, ಇದು ಅಫಿಷಿಯಲ್ ಆನ್ಸರ್ ಬಿಟ್ಟಿದ್ದಾರೆ, ಲಿಂಕ್ ಹಾಕಿರ್ತೀನಿ, ಡೌನ್ ಮಾಡ್ಕೊಳ್ಳಿ. ಇದನ್ನು ಸಾಲ್ವ್ ಮಾಡೋದು ಹೆಂಗೆ, ಸಾಲ್ವ್ ಮಾಡೋಣ ಇದನ್ನು ವಿತ್ ಅಫಿಷಿಯಲ್ ಆನ್ಸರ್ ಕೀ ಹೇಗಿದೆ ಅದನ್ನು ನೋಡ್ಕೊಂಡು ಸಾಲ್ವ್ ಮಾಡೋಣ. ಓಕೆ, ಇದು ಸಿ ಒನ್ ಪೇಪರ್ ಇದೆ. ಓಕೆ, ಮೊದಲನೇ ಕ್ವಶನ್ ಇದು ಗುಂಪಿಗೆ ಸೇರಿದ ಪದಗಳ, ಅದು ಸಿ ಒನ್ ಅಲ್ವಾ? ಓಕೆ, ಸಿ ಒನ್ನು. ಓಕೆ, ಮೊದಲನೇ ಕ್ವಶನ್ ಬಂದು ಈ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರಿದ ಗುಂಪು ಯಾವುದು ಯಾವುದು ಅಂತ ಕೇಳಿದ್ದಾನೆ. ಸೊ ಮೊದಲನೇ ಕ್ವಶನ್ಗೆ ಆನ್ಸರ್ ಬಂದು, ಒಂದು ನಿಮಿಷ, ಸಿ ಒನ್. ಮೊದಲನೇ ಕ್ವಶನ್ಗೆ ಆನ್ಸರ್ ಬಂದು ಆಪ್ಷನ್ ಫೋರ್, ಅಜ್ಜ ಅಕ್ಕಿ ತಿಳಿ ನಿದ್ದೆ. ಕುಲಾಲ ಚಕ್ರ ಎಂಬ ಪದದ ಅರ್ಥ ಏನು? ಎರಡನೇದು ಬಂದು ಆಪ್ಷನ್ ಒನ್ನು, ಮಡಿಕೆ ಮಾಡಲು ಕುಂಬಾರ ಬಳಸ ಬಳಸುವ ಸಾಧನ. ನೆಕ್ಸ್ಟು ಮೂರನೇ ಕ್ವಶನು ಮ್ಯಾಥೋಫಾಲ್ ಕೇಳಿದ್ದಾನೆ. ಜೋಗದ ಸೀರೆ ಬೆಳಕಿನಲ್ಲಿ ಮೂಡಲ ಮನೆಯ ಮುತ್ತಿನ ನೀರಿನ ಆನಂದಮಯ ಈ ಜಗ ಹೃದಯ ಹಚ್ಚುವ ಕನ್ನಡದ ದೀಪ. ಈ ಮೂರನೇ ಕ್ವಶನ್ಗೆ ಆನ್ಸರ್ ಬಂದು option three. Okay, next Krishna ಕೃಷ್ಣೇಗೌಡನ ಆನೆ. ನಾಲ್ಕನೇ ಕ್ವಶನ್ಗೆ ಆನ್ಸರ್ ಬಂದು ನೇಳ್ಗತೆ. ಅದು ನಾಟಕನೂ ಅಲ್ಲ, ಸಣ್ಣ ಕಥೆನೂ ಅಲ್ಲ, ಅದು ನೀಳ್ಗತೆ. ನಾಲ್ಕನೇ ಕ್ವಶನ್ಗೆ ಆನ್ಸರು ಆಪ್ಷನ್ ತ್ರೀ. ನೆಕ್ಸ್ಟು ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಡ್ ಷಡ್ಪದಿ ಬಳಸಿ ರಚನೆಯಾದ ಕೃತಿ ಯಾವುದು? ಐದನೇದು ಬಂದು ವೀರೇಶ ಚರಿ ಚರಿತ್ ಚರಿತೆ. ಆರನೇದು ಮೆತ್ತ ಫಾಲೋಯಿಂಗ್ ಕೇಳಿದ್ದಾನೆ. ಆರನೇದು ಬಂದು ಆನ್ಸರು ಆಪ್ಷನ್ ತ್ರೀ. ಸಿ ಒನ್ನಲ್ಲಿ ಆಪ್ಷನ್ ತ್ರೀ ಅಂದರೆ ಎ ತ್ರೀ, ಶ್ರದ್ ಆಸ್ತಿ ಅಂದರೆ ಶ್ರದ್ಧೆ ಅಂತ. ನೆಕ್ಸ್ಟು ಟೂ ಒನ್ ಅಂತೆ. ಉತ್ ಉತ್ಕರ್ಷ ಅಂದರೆ ಏಳಿಗೆ. ನೆಕ್ಸ್ಟು ಅಗ್ರಾಣಿ ಸಿ ಫೋರು ಮುಂದಾಳು. ವಿಶ್ರುತಿ ಅಂತಂದರೆ ಬತ್ತಳಿಗೆ. ಓಕೆ, ನೆಕ್ಸ್ಟ್ ಕ್ವಶನು ಸೆವೆಂತ್ ಬಂತು. ಸೆವೆಂತ್ ಒಂದು ಆನ್ಸರ್ ಬಂದು ಒಂದು ನಿಮಿಷ. ಓಕೆ, ಸೆವೆಂತ್ ಒಂದು ಆನ್ಸರ್ ಬಂದು ಮ್ಯಾಥ್ ಆಫ್ ಫಾಲೋಯಿಂಗ್ ಕೇಳಿದ್ದಾನೆ. ಇದು ಆಪ್ಷನ್ ಫೋರ್. ಇದು ಉಡಾಯಿಸು ಅಂದರೆ ತಗ್ಗಿಸು, ಆಯಿತಾ. ನೆಕ್ಸ್ಟು ಕಸಾಯಿ ಅಂದರೆ ಕಟುಕ, ಕಳವ ಅಂದರೆ ಆನೆಯ ಮರಿ, ಪಾರಿವಾಳ, ಕಪ್ಪುವತ ಅಂದರೆ ಪಾರಿವಾಳ. ಓಕೆ, ಎಂಟನೇದು ವಿರುದ್ಧಾರ್ಥಕ ಪದಗಳು ಸಂಧ್ಯಾ ಸಂಜೆ, ವಿರುದ್ಧ ಪದವಲ್ಲದ ಕೃತಿ ಸಂಧ್ಯಾ ಸಂಜೆ ಅಂತ. ಓಕೆ, ಒಂಬತ್ತನೇದು. ಓಕೆ, ಒಂಬತ್ತನೇದು ತತ್ಸಮ ತದ್ಭವದ್ದು ಕೇಳಿದ್ದಾನೆ. ಒಂಬತ್ತನೇದಕ್ಕೆ ಆನ್ಸರು ಆಪ್ಷನ್ ಟು ಮನೆಯ ತನಕ. ಹತ್ತನೇದು ಬಂದು ಆಪ್ಷನ್ ಟು ಸಾಮಾನ್ಯ ವ್ಯಯ. ಇದು ಇದೊಂದು ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ. ಹನ್ನೊಂದನೇದು ಬಂದು ಆಪ್ಷನ್ ತ್ರೀ. ಹನ್ನೆರಡನೇದು ತುಂಬ ಈಸಿ ಇತ್ತು ಇದು ಬಿಡಿ, ಇದು ಆಪ್ಷನ್ ಟು. ಹದಿಮೂರನೇದು ಪಾಲಿಗೆ ಬಂದಂದು ಪಂಚಾಮೃತ ಅಂದರೆ ಏನು ಅಂತ ಕೇಳಿದ್ದಾನೆ. ದೊರೆತದ್ರಲ್ಲಿ ಸಂತೃಪ್ತ ಸಂತೃಪ್ತನಾಗಬೇಕು ಅದು ಆಪ್ಷನ್ ತ್ರೀ. ಎಷ್ಟು ಹದಿನಾಲ್ಕನೇದು ಅರ್ಧವಿರಾಮ, ಅರ್ಧವಿರಾಮ ಚಿಹ್ನೆ ಹಾಕಬೇಕು. ಆಪ್ಷನ್ ಇದು ಹದಿನೈದನೇ ಕ್ವಶನ್ ಬಂದು option two five nine eight six seven ತತ್ತ ತದ್ದಾನ. ಹದಿನಾರನೇದು ಇದು ಆಪ್ಷನ್ ಹದಿನಾರನೇದು ಆಪ್ಷನ್ ತ್ರೀ ಬಿ ಮತ್ತು ಡಿ, ಲ ಮತ್ತು ಸ. ಇದು ಹೇಗೆ ಅಂತ ಕಮೆಂಟಲ್ಲಿ ಹೇಳಿ. ಹದಿನೇಳನೇದು ತುಂಬ ಉದ್ದ ಇದೆ, ಓದ್ಕೊಳ್ಳಿ. ಈ ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆಗಳು ಬಳಕೆಯಾವುದನ್ನು ಗುರುತಿಸಿ. ಇದು ಆಪ್ಷನ್ ಟೂ ಅಂತೆ, ಆಯಿತಾ. ನೆಕ್ಸ್ಟು ಜಂಬಲ್ ವರ್ಡ್ಸ್ ಕೇಳಿದ್ದಾನೆ. ಹದಿನೆಂಟನೇದು ಅದು ಆಪ್ಷನ್ ತ್ರೀ. ಹತ್ತೊಂಬತ್ತನೇದು match the following option four. Okay, next ಇಪ್ಪತ್ತನೇದು ಅನ್ವರ್ತನಾಮ, ಇಪ್ಪತ್ತನೇದು ಬಂದು ಆಪ್ಷನ್ ತ್ರೀ. ಇಪ್ಪತ್ತ ಒಂದನೇದು ಇದು ಮ್ಯಾಚ್ the following ಕೇಳಿದ್ದಾನೆ, ಅದು ಆಪ್ಷನ್ ಟು. ಇದು ಸಿ ಒನ್ ಪೇಪರ್ ಆಯಿತಾ, C one C one okay. ಇಪ್ಪತ್ತ ಎರಡನೇದು ಆಪ್ಷನ್ ಟು, ಹೇಳಿಕೆ ಒಂದು ಹೇಳಿಕೆ ಎರಡು ಮಾತ್ರ ತಪ್ಪು ಆಗಿದೆ. ಸಕಲೇಶ್ವರ್ಯ. ಇಪ್ಪತ್ತ್ಮೂರನೇದು ಆಪ್ಷನ್ ಟು ಆಯಿತಾ. ನೆಕ್ಸ್ಟು ಇಪ್ಪತ್ತ ನಾಲ್ಕನೇದು ಇಪ್ಪತ್ತ್ನಾಲ್ಕು ಆಪ್ಷನ್ ಫೋರ್. ಇಪ್ಪತ್ತ ಐದು ಆಪ್ಷನ್ ಫೋರ್, ಇದು ಇಪ್ಪತ್ತ ಐದು ಸಾರಿ ಹ್ಞೂ ಇಪ್ಪತ್ತೈದು ಆಪ್ಷನ್ ಫೋರ್. ನೆಕ್ಸ್ಟು ಇಪ್ಪತ್ತ ಆರು ಇಪ್ಪತ್ತ ಆರು ಆಪ್ಷನ್ ಒನ್ ಆಪತ್ ಪ್ಲಸ್ ಧರ್ಮ, ಆಪತ್ತು ಆಪದ್ಧರ್ಮ. ಇಪ್ಪತ್ತಾರು ಒಂದು ಓಕೆ. ನೆಕ್ಸ್ಟು ಇಪ್ಪತ್ತೇಳು ಪಯಶಯನ ಪದವನ್ನು ಬಿಡಿಸಿ. ಇಪ್ಪತ್ತೇಳನೇದು ಆಪ್ಷನ್ ಪಯಸ್ ಪ್ಲಸ್ ಶಯನ, ಪಯಶಯನ ಓಕೆ. ನೆಕ್ಸ್ಟ್ ಇಪ್ಪತ್ತೆಂಟು ಉಡಾಯಿಸು, ಉಡಾಯಿಸು ಅಂದರೆ ಸಾಧಿತ ಧಾತು ಅದು ಓಕೆ. ಇಪ್ಪತ್ತ ಒಂಬತ್ತು ಉಗ್ಗಡಣೆ, ಸಾಬೂನು, ಇದು ಈಸಿ ಇತ್ತು ಬಿಡಿ, ಸಾಬೂನು ಪೋರ್ಚುಗೀಸ್ ಆಯಿತಾ. ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ. ಅಡುಗೆ ಹಳೆದ ಪದವು ಯಾವ ವಿಧದ ನಾಮಪದ? ಮೂವತ್ತ ಒಂದನೇದು ಗುಣವಾಚಕ. ಆ ಮನೆ ಹಳೆದ ಅಥವಾ ಹೊಸದ ಅಂತ ಹೇಳೋದು ಗುಣವಾಚಕ. ಮೂವತ್ತೆರಡನೇದು ಒಂದು ಅಚ್ಚ ಕನ್ನಡದ ಬಗ್ಗೆ ಕೇಳಿದ್ದಾನೆ. ಮೂವತ್ತ ಮೂರು ಆಪ್ಷನ್ ಟು ರೂಪಕಾಲಂಕಾರ.
ಆಯಿತಾ? ನೆಕ್ಸ್ಟು ಮೂವತ್ತ ನಾಲ್ಕು, ಮೂವತ್ತ್ನಾಲ್ಕು ಆಪ್ಷನ್ ಫೋರ್. ಮೂವತ್ತ ಐದು ಆಪ್ಷನ್ ತ್ರೀ. ಮೂವತ್ತಾರು, ಇದು ತುಂಬ ಈಸಿ ಇತ್ತು. ಮೂವತ್ತಾರು ಮೂರು ಆರು ಸೊನ್ನೆ ಮೂರು ಎಂಟು ಐದು ಏಳು ಸರಿ. ಮೂವತ್ತ ಏಳು, ಮೂವತ್ತೇಳು ಆಪ್ಷನ್ ಟು ಸೂರ್ಯನಿಗೂ ಗ್ರಹಣವೇ. ಓಕೆ, ಇದು ಆಪ್ಷನ್ ಟೂ ಬರುತ್ತಾ? ಮೂವತ್ತೇಳು ಇದು ಸಿ ಒನ್ ಅಲ್ವಾ? ಸಿ ಒನ್ ಆಗಿದ್ರು ಯಾಕೆ ಈ ಥರ ಇದೆ ಅಲ್ಲ? ಓಕೆ ಓಕೆ ಮೂವತ್ತ ಎಂಟು ಆಪ್ಷನ್ ಟು. ಮೂವತ್ತ ಒಂಬತ್ತು ಆಪ್ಷನ್ ಟು. ಮೂ ನಲವತ್ತು ಆಪ್ಷನ್ ಒನ್ ವಕಾರಾಗಮ, ಆ ಪ್ಲಸ್ ಊರಿನಿಂದ ಆ ಊರಿಂದ ವಕಾರಾಗಮ ಸಂಧಿ. ನಲವತ್ತ ಒಂದು ಅನ್ವರ್ಥನಾಮ, ಹಾವಾಡಿಗ ಅನ್ವರ್ಥನಾಮ. ಓಕೆ, ಎಳೆಯರು ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ. ನಲವತ್ತ ಎರಡು ಎಳೆಯ ಪ್ಲಸ್ ಗರು, ಎಳೆಯ ಗರು. ಯಾವ ಥರ ಕೊಟ್ಟಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇದು ಸಿ ಒನ್ ಪೇಪರಲ್ಲಿ. ಓಕೆ ಓಕೆ ನಲವತ್ತ ಮೂರು ನೆಕ್ಸ್ಟು ನಲವತ್ತ್ಮೂರು ಆಪ್ಷನ್ ತ್ರೀ. ನಲವತ್ತ ನಾಲ್ಕು ಆಪ್ಷನ್ ಟು ಚತುರ್ಥಿ ಚೌತಿ. ನಲವತ್ತ ಐದು ಸಾರಿ ನಲವತ್ತ ನಾಲ್ಕು ಬಂದು ಆಪ್ಷನ್ ಫೋರ್ ರಿಸಿ ರಣ ರಿಸಿ ರೀಣ ಆಯಿತಾ? ನಲವತ್ತ ಐದು ಆಪ್ಷನ್ ಫೋರ್ ಗುಣವಾಚಕ ಕೆಟ್ಟದ್ದು ಒಳ್ಳೆಯದು. ನಲವತ್ತಾರು ಆಪ್ಷನ್ ಒನ್ನು ಆಯಿತಾ? ನೆಕ್ಸ್ಟು ನಲವತ್ತ ಏಳು ಆಪ್ಷನ್ ಫೋರ್. ನಲವತ್ತ ಎಂಟು ಆಪ್ಷನ್ ಫೋರ್. ನಲವತ್ತ ಒಂಬತ್ತು ಯೋಗವಾಹಕಗಳು, ಹೌದಾ? ಓಕೆ, ಐವತ್ತನೇದು ಬಂದು ಆಪ್ಷನ್ ತ್ರೀ. ಐವತ್ತನೇದು ಐವತ್ತನೇದು ಆಪ್ಷನ್ ತ್ರೀ ಅಕ್ಕ, ಸಜಾತಿಯ ಕಾಗೆ ಕಾ ಒತ್ತೆ ಇದೆ, ಸೊ ಸಜಾತಿ ಅಕ್ಷರ. ನೆಕ್ಸ್ಟು ಐವತ್ತ ಒಂದು ಆಪ್ಷನ್ ತ್ರೀ ಗುಣಿತಾಕ್ಷರಗಳು. ನೆಕ್ಸ್ಟು ಐವತ್ತ ಎರಡು ಆಪ್ಷನ್ ಫೋರ್. ನೆಕ್ಸ್ಟು ಐವತ್ತ ಮೂರು ಆಪ್ಷನ್ ಟು ಶುಷ್ಕ. ಐವತ್ತ ನಾಲ್ಕು ಆಪ್ಷನ್ ಒನ್ ಉತ್ತ ಆಯಿತಾ? ನೆಕ್ಸ್ಟು ಐವತ್ತ ಐದು ಆಪ್ಷನ್ ಟು ವರ್ತಮಾನ ಕಾಲ. ಐವತ್ತ ಆರು ಆಪ್ಷನ್ ತ್ರೀ ಪ್ರೀತಿ. ಐವತ್ತ ಏಳು ಆಪ್ಷನ್ ಒನ್ ಕುದಿಸು. ಐವತ್ತ ಎಂಟು ಆಪ್ಷನ್ ಟು ತಾತ್ಪರ್ಯ.
ಐವತ್ತ ಒಂಬತ್ತು ಆಪ್ಷನ್ ಒನ್ ಭವರ ಜ ಭವರ ಜಗಳ. ಅರವತ್ತನೇದು ಆಪ್ಷನ್ ಫೋರ್ ಚಿಕ್ಕ ದೇವರಾಜ ಒಡೆಯರ್. ಅರವತ್ತ ಒಂದು ಅಶ್ವಾರೋಹಣ. ಅರವತ್ತೊಂದು ಕಲ್ಲನ್ನೇರುವುದು. ಅಶ್ವಾರೋಹಣ ಅಂತಂದರೆ ಕುದುರೆ ಬಗ್ಗೆ ಬರ್ತದೆ, ಇಲ್ಲಿ ಅಶ್ವಾರೋಹಣ ಅಂತ ಕೇಳಿದ್ದಾನೆ, ಸೊ ಕಲ್ಲನ್ನೇರುವುದು. ಅರವತ್ತೆರಡು ಅರವತ್ತೆರಡು ಆಪ್ಷನ್ ಒನ್ನು ಆಪ್ಷನ್ ಒನ್ ಹೇಳಿಕೆ ಒಂದು ಮಾತ್ರ ಸರಿ ಆಯಿತಾ. ಅರವತ್ತ ಮೂರು ಅರವತ್ತ್ಮೂರು ಆಪ್ಷನ್ ನಮಗೆ ಉಪಾಧ್ಯಾಯರು ಸರಿ. ನೆಕ್ಸ್ಟು ಅರವತ್ತ್ನಾಲ್ಕು ಆಪ್ಷನ್ ತ್ರೀ ಅರವತ್ತ್ನಾಲ್ಕು ತ್ರೀ ಸಿ ಮತ್ತು ಡಿ ಕರೆಕ್ಟಾಗಿದೆ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ, ಬಸವಣ್ಣನವರು ಕೂಡಲ ಸಂಗಮದೇವ. ಓಕೆ. ಅರವತ್ತ ಐದು ಆಪ್ಷನ್ ಫೋರ್ ಜಾತ್ಯತೀತ ಸರಿ. ದಿಕ್ ಪ್ಲಸ್ ದೇಶ ದಿಕ್ ದೇಶ. ಓಕೆ. ಅರವತ್ತಾರು ಆಪ್ಷನ್ ಟು ದಿಗ್ದೇಶ ಕರೆಕ್ಟಾಗಿದೆ. ನೆಕ್ಸ್ಟು ಅರವತ್ತೇಳು ಆಪ್ಷನ್ ತ್ರೀ ನೀರು. ನೆಕ್ಸ್ಟು ಅರವತ್ತ ಎಂಟು ಗಳಗನಾಥ. ಅರವತ್ತ ಒಂಬತ್ತು ಆಪ್ಷನ್ ಒನ್ ದರಾ ಬೇಂದ್ರೆ ನಾದಲೀಲೆ. ನೆಕ್ಸ್ಟು ಎಪ್ಪತ್ತನೇದು ಆಪ್ಷನ್ ಫೋರ್ ಬೇಸಿಗೆ ಬೆಸಗೆ ಸಾರಿ ಬೇಸಗೆ. ಎಪ್ಪತ್ತ ಒಂದು ಆಪ್ಷನ್ ಒನ್ ಅಡವಿ ಅರಣ್ಯ ಕಾಂತಾರ. ಕಾಂತಾರ ಅಂದರೆ ಕಾಡು, ಅರಣ್ಯದೊಂದು ಗೊತ್ತಿದ್ರೆ ಆನ್ಸರ್ ಮಾಡ್ಬೋದಿತ್ತು. ಇಷ್ಟು ಎಂಬುದೇನೋ ಪರಿಮಾಣವಾಚಕ ಅಲ್ವಾ. ಎಪ್ಪತ್ತೆರಡು ಪರಿಮಾಣವಾಚಕ, ಇಷ್ಟು ಅಷ್ಟು ಅನ್ನೋದಲ್ಲ. ನ್ಯಾ ನ್ಯಾ ನಾ ನಾ ನಮ ಸರಿ. ನ್ಯಾ ನ್ಯಾ ನಾ ನಾಮ ಅಕ್ಷರಗಳು ಯಾವುದು? ಎಪ್ಪತ್ತ್ಮೂರು ಎಪ್ಪತ್ತ್ಮೂರು ಅನುನಾಸಿಕ ಸಂಧಿ ಸರಿ. ನೆಕ್ಸ್ಟ್ ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆ. ಎಪ್ಪತ್ನಾಲ್ಕು ಕೂಡಲೇ. ನೆಕ್ಸ್ಟು ಎಪ್ಪತ್ತೈದನೇದು ಆಪ್ಷನ್ ಫೋರ್ ಬ್ರಾಹ್ಮಿ ಬ್ರಾಹ್ಮಿ ಲಿಪಿ ಸರಿ. ಎಪ್ಪತ್ತಾರು ಆಪ್ಷನ್ ಒನ್ ದೃಷ್ಟಾಲಂಕಾರ. ಎಲ್ಲ ಎಲ್ಲ ಗಾದೆ ಮಾತುಗಳೆಲ್ಲವರೆ ದೃಷ್ಟಾಲಂಕಾರ ಬರ್ತದೆ, ಅದೊಂದು ಶಾರ್ಟ್ಕಟ್ಟು. ಗಾದೆ ಮಾತುಗಳು ಅಂದರೆ ದೃಷ್ಟಾಲಂಕಾರ. ಎಪ್ಪತ್ತೇಳು ಮೂರು ಆಪ್ಷನ್ ತ್ರೀ. ಎಪ್ಪತ್ತೆಂಟು ಆಪ್ಷನ್ ಒನ್ ಭ್ರಷ್ಟಾಚಾರ ಸರಿ. ಎಪ್ಪತ್ತ ಒಂಬತ್ತು ಎಪ್ಪತ್ತೊಂಬತ್ತು ಆಪ್ಷನ್ ತ್ರೀ. ಎಂಬತ್ತನೇದು ಆಪ್ಷನ್ ಟು. ಎಂಬತ್ತೊಂದು ಆಪ್ಷನ್ ತ್ರೀ ವಿಧಿವಿಜ್ಞಾನ. ಸುಮಾರು ಜನ ಲೋಹ ವಿಜ್ಞಾನ ಅಂತ ಹಾಕಿರ್ಬೋದು. ಅರಣ್ಯ ವಿಜ್ಞಾನ ಅಂದರೆ ಫಾರೆಸ್ಟ್ ಸೈನ್ಸು, ಲೋಹ ಅಂದರೆ ಮೆಟಾಲಿಕ್ ಮೆಟಲ್ ಸೈನ್ಸು, ಅಂದರೆ ಹವಾಮಾನ ಅಂದರೆ ವೆದರ್ ಸೈನ್ಸ್ ಏನೋ ಬರ್ತದೆ. ಬಟ್ ವಿಧಿವಿಜ್ಞಾನ ಅಂದರೆ ಫೊರೆನ್ಸಿಕ್ ಸೈನ್ಸ್. ನೆಕ್ಸ್ಟು ಎಂಬತ್ತೆರಡು ಆಪ್ಷನ್ ತ್ರೀ ಲೋಪಸಂಧಿ, ಏಕ ಪ್ಲಸ್ ಏಕ ಏಕೈಕ ಸರಿ. ಎಂಬತ್ತೆರಡು ಕರೆಕ್ಟ್ ಆಯಿತು. ಎಂಬತ್ತೆರಡು ಮೂರು ಸರಿ. ಎಂಬತ್ತ ನಾಲ್ಕು ಎಂಬತ್ನಾಲ್ಕು ಕೂಡ ಇಲ್ಲ. ಎಂಬತ್ತ ಎರಡು ಬಂದು ಆಪ್ಷನ್ ತ್ರೀ ಓಕೆ. ಎಂಬತ್ತ್ಮೂರು ಬಂದು ಆಪ್ಷನ್ ಟು ಕಳು ಕಳುಹಿಸಿದ್ದಾರೆ ಅಂದರೆ ಕಳುವ್ಯಾರೆ ಅಂದರೆ ನಮ್ಮ ಗ್ರಾಂಥಿಕ ರೂಪದಲ್ಲಿ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಅವ್ರು ಕಳುವ್ಯಾರೆ ಅವರು ಅಂದರೆ ಅವರು ಕಳಿಸಿದ್ದಾರೆ ಅಂದರೆ ಕಳುಹಿಸುತ್ತಿದ್ದಾರೆ ಅಲ್ಲ, ಕಳಿಸಿದ್ದಾರೆ, ಆಗಲೇ ಕಳಿಸಿದ್ದಾರೆ ಅಂತ. ನೆಕ್ಸ್ಟು ಎಂಬತ್ತ ನಾಲ್ಕು ಆಪ್ಷನ್ ತ್ರೀ.
ನಪುಂಸಕಲಿಂಗ. ಎಂಬತ್ತ ಐದು ಆಪ್ಷನ್ ಒನ್ನು. ಸೊ ಎಂಬತ್ತಾರು ಆಪ್ಷನ್ ತ್ರೀ ಅಹಿ ಮತ್ತು ಉರಗ. ಉರಗ ಅಂತ ಗೊತ್ತಿದ್ರೆ ಸರ್ಪ, ಸರ್ಪ ಅಂದರೆ ಉರಗ. ಅದು ಚಿಕ್ಕ ವಯಸ್ಸಿಂದ ನೀವು ಟೆಕ್ಸ್ಟ್ ಬುಕ್ದು ನೋಡ್ದಂದ್ರೆ ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿರ್ತಾರೆ ನಿಮಗೆ. ಎಂಬತ್ತೇಳು ಆಪ್ಷನ್ ಫೋರ್ ನಾಲ್ಕು. ಕ್ವಶನ್ ನೋಡ್ಕೊಳ್ಳಿ, ಸಂಸ್ಕೃತ ಅದು ಇದೊಂದು ಏನೋ ಕೇಳಿದ್ದಾನೆ, ಎಂ ಆಪ್ಷನ್ ಫೋರ್. ನೆಕ್ಸ್ಟು ಎಂಬತ್ತ ಎಂಟು ಆಪ್ಷನ್ ಟು. ಎಂಬತ್ತ ಒಂಬತ್ತು ಹರಿಸಮಾಸ ದೋಷ, ಎಂಬತ್ತ ಒಂಬತ್ತು ಬಂದು ಆಪ್ಷನ್ ಒನ್. ಎಷ್ಟು ತೊಂಬತ್ತು ಆಪ್ಷನ್ ತ್ರೀ ಅಂದರೆ ಎ ಟು. ಇಲ್ಲಿ ಭೀಮನ್ ಹೂ, ಹೂ ನೋಡಬೇಕು, ಚೆಂಡ್ ಅನ್ನು, ಅನ್ನು ತನ್ನ ಆ ಇಂದ. ಸೊ ಇದನ್ನು ನೀವು ಇಟ್ಕೊಂಡು ವಿಭಕ್ತಿ ಪ್ರತ್ಯಯದ ಬಗ್ಗೆ ಬರಬೇಕು. ಅಂದರೆ ಎ ಟು ಕರ್ತೃ ಅಂದರೆ ಹೂ ಕರ್ತೃ ಆಗ್ತದೆ. ನೆಕ್ಸ್ಟು ಅನ್ನು ಸಂಬಂಧಾರ್ಥ, ತನ್ನ ಬಂದು ಕರ್ಮಾರ್ಥ, ಇಂದ ಬಂದು ಸಾಧನಾರ್ಥ. ಅಕ್ಷರದೋಷ ತೊಂಬತ್ತೊಂದು ಆಪ್ಷನ್ ತ್ರೀ ಆಶೀರ್ವಚನ. ತೊಂಬತ್ತ ಎರಡು ನಾಲ್ಕು ಎಲ್ಲ ಕರೆಕ್ಟಾಗಿದೆ. ಸ್ತ್ರೀ ಎಷ್ಟಿದೆ ತೊಂಬತ್ಮೂರನೇದು, ಒಟ್ಟು ಮೂರು ಅಂದರೆ ಒಂದು ಎಷ್ಟು ತಾವತ್ತೊಂದಿದೆ, ಇನ್ನೊಂದು ರಾವತ್ತಿದೆ, ಸ್ತ್ರೀ ಸರಿಗಿದೆ. ತೊಂಬತ್ತ ನಾಲ್ಕು ಅಂತರಂಗ ಸರಿ. ತೊಂಬತ್ತೈದನೇದು ಆಪ್ಷನ್ ಆಪ್ಷನ್ ತ್ರೀ ಇತ್ತು ಆಯಿತಾ. ನೆಕ್ಸ್ಟು ತೊಂಬತ್ತ ಆರು ಆಪ್ಷನ್ ಟು ಆದಿತ್ಯ ಪ್ಲಸ್ ಉದಯರಂಗ ಆದಿತ್ಯೋರಂಗ. ನೆಕ್ಸ್ಟು ತೊಂಬತ್ತೇಳನೇದು, ತೊಂಬತ್ತೇಳು ಬಂದು ಆಪ್ಷನ್ ಟೂ ಆಗ್ತದೆ ಅಥವಾ ಆಪ್ಷನ್ ತ್ರೀನೂ ಆಗ್ತದೆ ಅಂತ ಹೇಳಿದ್ದಾನೆ. ಆಪ್ಷನ್ ಟು ಒಂದೊಂದು ಒಮ್ಮೊಮ್ಮೆ ಅದು ಆಗ್ತದೆ, ಅಥವಾ ಎ ಆ್ಯಂಡ್ ಸಿ ಇದು ಕೂಡ ಆಗ್ತದೆ ಅಂತಿದೆ. ಓಕೆ, ತೊಂಬತ್ತೆಂಟು ಆಪ್ಷನ್ ಫೋರ್ ದೊಡ್ಡವನು ಪ್ಲಸ್ ಹುಡುಗ ದೊಡ್ಡ ಹುಡುಗ ಆಯಿತಾ. ಎಷ್ಟು ತೊಂಬತ್ತೊಂಬತ್ತು ಆಪ್ಷನ್ ಫೋರ್ ಇದೆ, ಸಿ ಮಾತ್ರ ಅಂತೆ. ಸಿ ಮನದೊಂದಿಗೆ ಮಾತುಕತೆ ಯಾರ್ದು? ಕೆ ಎಸ್ ನಿಸಾರ್ ಅಹಮದ್ ಅವರ ಸಾಹಿತ್ಯ ಕೃತಿಯಲ್ಲ, ಕೃತಿಗಳಲ್ಲ.